ಮನಸ್ಸಿಗೆ ಹಿತವಾಗಬೇಕು, ಬಾಯಿಗೆ ರುಚಿಯಾಗಬೇಕು.
ಓಕೆ.
ಈಗ ನಾವು ತಿನ್ನುವ ಆಹಾರಗಳು ಹೇಗಿದೆ ಅಂದರೆ, ರುಚಿನ ಪ್ರಧಾನವಾಗಿ ಇಟ್ಕೊಂಡು ಈಗ ಬಗೆ ಬಗೆಯ ಮಸಾಲೆಗಳಿಂದ ರುಚಿ ಮಾಡ್ತೀವಿ. ಅದು ಒಂದು ಥರದಲ್ಲಿ ಸರಿ, ಆದರೆ ಆ ರುಚಿ ಅಂತಿಮವಾಗಿ ಜೀರ್ಣಕ್ರಿಯೆಯಲ್ಲಿ ಹೇಗೆ ಸಹಕರಿಸ್ತದೆ ಅನ್ನೋದನ್ನು ಸಹ ನಾವು ಒಟ್ಟಿಗೆ ಗಮನಿಸಬೇಕು. ಇದು ಪೇಯ ಅಥವಾ ಕಷಾಯ ಅನ್ನೋದೇ, ಕಾಫಿಯ ಕಷಾಯ, ಚಹದ ಕಷಾಯ, ಕೊನಾರಿಯ ಕಷಾಯ ಅಥವಾ ಯಾವುದೇ ಸೊಪ್ಪನ್ನು ನಾವು ಕಷಾಯ ಮಾಡಿ ಕುಡಿಬೋದು.
ಹಾಂ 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 ಹಾಂ
ಕಷಾಯ ಅನ್ನುವಂಥದ್ದು ಚೊಗರು ರುಚಿಗೆ ಸಂಬಂಧಿಸಿದ್ದು, ಷಡ್ರಸಗಳಲ್ಲಿ ಒಂದು.
ಹ್ಞೂ ಹ್ಞೂ
ಕಾಫಿಯಿಂದ ಮಾಡುವ ಕಷಾಯ ಬಹಳ ಪ್ರಖ್ಯಾತವಾದದ್ರಿಂದ ಅದು ಕಾಫಿ ಅಂತನೂ ಸಹ, ಚಹಾದಿಂದ ಮಾಡೋದು ಟೀ ಅಂತನೂ ಆಯಿತು. ನಾವು ಎಲ್ಲದಕ್ಕೂ ಸಹ ಪರ್ಯಾಯವಾಗಿ ಕಷಾಯಕ್ಕೆ ಟೀ ಅಥವಾ ಕಾಫಿಯನ್ನು ಜೋಡಿಸುವಂತಹ ಒಂದು ಪದ್ಧತಿ ಬಂದು ಹೋಯ್ತು. ಸಂದರ್ಭ ಅಂತ ಮತ್ತು ಹಸಿರಿನ ಅನಿವಾರ್ಯತೆ ನಮ್ಮ ಜೀವನದಲ್ಲಿ ಎಷ್ಟಿದೆ, ನಮ್ಮ ಬದುಕಿಗೆ ಎಷ್ಟಿದೆ ಅನ್ನುವ ಹಿನ್ನೆಲೆಯಲ್ಲಿ ಒಟ್ಟಾಗಿ ನಮ್ಮ ಬದುಕು ಹಸುರಿನ ಜೊತೆ ಸೇರಿ ಬರಬೇಕು.
ಹಾಂ ಹಾಂ ಓಕೆ.
ಈ ಕೋಣೆಯನ್ನು ನೀವು ಗಮನಿಸ್ಬೋದು. ಇದು ನಮ್ಮ ತೋಟ ಒಂದು 13 ಎಕರೆಯಿಂದ ತಯಾರು ಮಾಡುವಂತಹ ಉತ್ಪನ್ನಗಳು. ಯಾವುದೇ ಜಾಗಕ್ಕಾದರೂ ಸಹ ಈ ಸಾಮರ್ಥ್ಯ ಇದೆ. ಇಲ್ಲಿ ಹೆಚ್ಚು ಕಮ್ಮಿ 300ಕ್ಕಿಂತ ಹೆಚ್ಚು ಬಗೆ ಬಗೆಯ ಉತ್ಪನ್ನಗಳನ್ನು ನಾವು ತಯಾರು ಮಾಡ್ತೇವೆ. ಬೇರೆ ಬೇರೆ ರೀತಿಯ ಜ್ಯೂಸುಗಳು, ಜಾಮುಗಳು, ಡ್ರೈ ಫ್ರೂಟ್ಸು ಅಂದರೆ ಚಾಕ್ಲೇಟಿಗೆ ಬದಲಿಯಾಗಿ ಇದನ್ನೆಲ್ಲ ಬಳಸ್ಬೋದು. ಆಮೇಲೆ ಔಷಧೀಯ ಉತ್ಪನ್ನಗಳು, ಪುಡಿಗಳು, ಎಣ್ಣೆಗಳು, ಹೀಗೆ. ಇದು ಈ ಉತ್ಪನ್ನಗಳು ತೋಟದಿಂದ ಬರುವ ಆದಾಯ, ಈ ತೋಟದಿಂದ ನನಗೆ ಬಂದಂತಹ ಈ ಮಾಹಿತಿಗಳು ಅಥವಾ ಜ್ಞಾನ ಇಲ್ಲಿ ಪುಸ್ತಕಗಳಲ್ಲಿದೆ. ನಾನು ಬರೆದಿರುವಂಥದ್ದು ಒಟ್ಟು 27 ಪುಸ್ತಕಗಳಲ್ಲಿದೆ.
ಹಾಂ ಸರ್, 27 ಪುಸ್ತಕ ಬರೆದಿರೋದು ನೀವು?
ಇದು ಹೌದು.
ಓಕೆ.
ಇದು ಬಗೆ ಬಗೆಯಾಗಿ ನಾನು 40 ವರ್ಷಗಳಿಂದ ಮಾಡಿದ ಕೃಷಿ ಅನುಭವದ ಪಾಠ ಇದರಲ್ಲಿ ಇದೆ.
ಹಾಂ ಸರ್. ಸರ್, ಇಲ್ಲಿ ಯಾವ್ಯಾವ ಉತ್ಪನ್ನಗಳನ್ನ ನೋಡ್ಬೋದು ನಾವು? ತೋರಿಸಿ ಅನ್ನೋದಾಗಿ.
ಹಾಂ, ಈಗ ನೋಡಿ, ಇದು ಗರಿಕೆ ಪುಡಿ. ಸಾಮಾನ್ಯವಾಗಿ ರೈತರು ಪ್ರತಿದಿನ ನಾಶ ಮಾಡಲಿಕ್ಕೆ ಅಥವಾ ಒಟ್ಟು ಕೃಷಿ ಖರ್ಚಿನಲ್ಲಿ ಇವತ್ತು ಒಟ್ಟು ಲೆಕ್ಕ ಹಾಕಿದರೆ 30-40% ಗರಿಕೆ ನಾಶಕ್ಕಾಗಿಯೇ ಬಗೆ ಬಗೆಯ ಉಳುಮೆಗಾಗಿ, ಅಗತೆಗಾಗಿ ಖರ್ಚಾಗ್ತಾ ಇರ್ಬೋದು.
ಹಾಂ ಸರ್.
ಅಂತಹ ಗರಿಕೆ ಅದ್ಭುತವಾದ ಔಷಧೀಯ ಗುಣ ಇದೆ. ಅದನ್ನು ನಾವು ಇಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ.
ಓಕೆ. ಅದು ಯಾವ ರೀತಿ ಪ್ರಯೋಜನಕ್ಕೆ ಬರುತ್ತೆ ಸರ್ ಇದು?
ಇದು ವಿಶೇಷವಾಗಿ ಮಲಬದ್ಧತೆಗೆ, ಆಮೇಲೆ ಇಮ್ಯುನಿಟಿ ಲಾಸ್ಗೆ, ಡೆವಲಪ್ಮೆಂಟಿಗೆ ಇದು ಅನುಕೂಲ ಮಾಡಿಕೊಡ್ತದೆ.
ಹಾಂ ಸರ್.
ನೀರಿಗೆ ಒಂದು ಚಮಚ ಹಾಕಿ ಕರಡಿಸಿ ಕುಡಿಯೋದು ರಾತ್ರಿ ಅಥವಾ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ.
ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ.
ಇದು ಆಡ್ಸೋಗೆ ಪುಡಿ.
ಹಾಂ ಹಾಂ
ಆಡ್ಸೋಗೆ ಅಂದರೆ ಆಡು ಸಹ ತಿನ್ನದೇ ಇರುವಂತಹ, ಸಾಮಾನ್ಯವಾಗಿ ಆಡು, ಹಸು, ಕುರಿ ಎಲ್ಲ ಎಲ್ಲ ರೀತಿಯ ಹಸುರನ್ನು ತಿಂತವೆ.
ಹ್ಞೂ ಹ್ಞೂ
ಇದು ತಿನ್ನದೇ ಇರುವಂತಹ ಒಂದು ಎಲೆ ಇದು.
ಓಕೆ.
ಗಿಡ ಬುಷಾಗಿ ಬರ್ತದೆ. ಇದು ನೇವಸಕ್ಕೆ, ದಮ್ಮಿಗೆ ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡ್ತದೆ.
ಒಳ್ಳೆಯ ಔಷಧಿ.
ಇದನ್ನು ಕಷಾಯ ಮಾಡಿ ಕೊಡ್ಕೊಳ್ಬೋದು.
ಹಾಂ ಸರ್.
ಕೋಕೋದ ಪುಡಿ ಇದೆ, ಇದು ಕಾಫಿ ಥರ ಬಳಕೆ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಹಾಗೆಯೇ ಇದು ಸುಜ್ಜಲು ಪುಡಿ, ಇದು ಸ್ನಾನಕ್ಕಾಗುತ್ತೆ.
ಸ್ನಾನಕ್ಕಾಗಿ.
ಮೆಹಂದಿ ಬಣ್ಣಕ್ಕೆ, ಕೊನಾರಿ ಇದು ಗರಿಕೆ.
ಹಾಂ.
ಹಾಗೆಯೇ ನಾಶ ಮಾಡಲಿಕ್ಕೆ ತುಂಬ ಕಷ್ಟವಾದಂಥದ್ದು, ಆದರೆ ದಿವ್ಯವಾದ ಔಷಧಿ ಗುಣ ಇದರಲ್ಲೂ ಇದೆ. ಇದನ್ನು ಕಷಾಯ ಮಾಡಿಬಿಟ್ಟು ಕಾಫಿ ಟೀ ಬದಲಿಗೆ ಹರ್ಬಲ್ ಟೀ ಅಂತ ಪರಿಗಣಿಸಿ ಕುಡಿಬೋದು.
ಓಕೆ.
ತುಂಬ ರುಚಿಯಾಗಿರ್ತದೆ. ಒಂದು ಚಮಚ ಪುಡಿಯಲ್ಲಿ ಒಂದು 10 ಲೋಟ ಆಗ್ತದೆ.
ಹ್ಞೂ ಹ್ಞೂ
ಕರಿ ಮೆಣಸು ಮಲ್ಲೆ ಬೆಳೆದಿರುವಂಥದ್ದು, ಅದನ್ನೇ ಪುಡಿ ಮಾಡಿದ್ದೀವಿ, ಬಿಳಿ ಮಾಡಿದ್ದೀವಿ, ಬಿಳಿ ಮೆಣಸು, ತ್ರಿಫಲ, ಅಣಿಲೆ, ಹೀಗೆ.
ಓಕೆ.
ಇದು ತೆಂಗಿನ ಕರಟವನ್ನು ಸುಟ್ಟು ಕರ್ಕಲು ಮಾಡಿ ಮಾಡಿದಂಥ ಪುಡಿ ಇದು.
ಹಾಂ ಹಾಂ.
ಈ ಪುಡಿ ಆ್ಯಸಿಡಿಟಿಗೆಲ್ಲಿ ತುಂಬ ಅನುಕೂಲ ಮಾಡಿಕೊಡ್ತದೆ.
ಓಕೆ.
ಒಂದು ಚಿಟಿಕೆ ಪುಡಿಯನ್ನು ಒಂದು ಲೋಟ ನೀರಲ್ಲಿ ಕುಡಿಯುವ ಮೂಲಕ.
ಹ್ಞೂ ಹ್ಞೂ
ವೆನಿಲಾ, ಅಮೃತಬಳ್ಳಿ,
ಹಾಂ ಸರ್. ಸರ್, ಇದು ವೆನಿಲಾದ ಏನು ಸರ್ ಇದು?
ವೆನಿಲಾ ಕೋಡು ಇದು ಪುಡಿಯೂ ಮಾಡಿರ್ತೀವಿ.
ಹಾಂ ಹಾಂ. ಓಕೆ.
ಒಂದು ಭಾಳ ಸಣ್ಣ ಚಿಟಿಕೆ ಸಾಕು ಒಂದು ಲೋಟ ಹಾಲಿಗೆ ಹಾಕಿ ಕುಡಿಲಿಕ್ಕೆ. ಐಸ್ ಕ್ರೀಮ್ ಮಾಡೋದಾದರೆ 1 ಲೀಟರ್ಗೆ ಒಂದೆರಡು ಚಿಟಿಕೆ ಪುಡಿ, ಅಥವಾ ಈ ಕಡ್ಡಿಗಳನ್ನು ಹಾಗೆ ಅದ್ದಿ ತೆಗೆದ್ರೆ ಸಾಕು, ಒಂದು 30-40 ಸಲ ಅದ್ದಿ ತೆಗೆಯಲಿಕ್ಕೆ ಸಾಧ್ಯ ಇದೆ.
ಹಾಂ.
ಅಷ್ಟು ಅದರಲ್ಲಿಂದ ಸುವಾಸನೆಯನ್ನು ಅದು ಬಿಡುಗಡೆ ಮಾಡ್ತಾ ಇರ್ತದೆ.
ಓಕೆ.
ಪಾಯಸಕ್ಕಾದರೂ ಉಪಯೋಗಿಸ್ಬೋದು.
ಹಾಂ ಹಾಂ. ನೀರಲ್ಲಿ ಹಾಕೊಂಡು ಕುಡಿದ್ರೆ ಏನು ಪ್ರಯೋಜನ ಆ ಪುಡಿನ?
ನೀರಲ್ಲಿ ಹಾಕಿದರೆ ವಿಶೇಷ ನಿಮಗೆ ನೀವು ಇದು ವೆನಿಲಾದ ಪರಿಮಳ ಬರ್ತದೆ, ಹಾಕ್ಬೋದು.
ಹೌದು. ಹಾಂ ಹಾಂ.
ವಿಶೇಷವಾದ ಗುಣ ಅಂತ ಏನೂ ಸಿಕ್ಕೋದಿಲ್ಲ.
ಪರಿಮಳ.
ಆದರೆ ಪರಿಮಳ ಯಾವುದೇ ರೀತಿಯ ಆಹಾರ ಇದೆಯಲ್ಲ, ಅದು ಆನಂದದಾಯಕವಾಗಬೇಕು, ನಮಗೆ ಮನಸ್ಸಿಗೆ ಹಿತವಾಗಬೇಕು, ಬಾಯಿಗೆ ರುಚಿಯಾಗಬೇಕು.
ಹಾಂ ಹಾಂ. ಓಕೆ. ಓಕೆ.
ಈಗ ನಾವು ತಿನ್ನುವ ಆಹಾರಗಳು ಹೇಗಿದೆ ಅಂದರೆ, ರುಚಿನ ಪ್ರಧಾನವಾಗಿ ಇಟ್ಕೊಂಡು ಈಗ ಬಗೆ ಬಗೆಯ ಮಸಾಲೆಗಳಿಂದ ರುಚಿ ಮಾಡ್ತೀವಿ. ಅದು ಒಂದು ಥರದಲ್ಲಿ ಸರಿ, ಆದರೆ ಆ ರುಚಿ ಅಂತಿಮವಾಗಿ ಜೀರ್ಣಕ್ರಿಯೆಯಲ್ಲಿ ಹೇಗೆ ಸಹಕರಿಸ್ತದೆ ಅನ್ನೋದನ್ನು ಸಹ ನಾವು ಒಟ್ಟಿಗೆ ಗಮನಿಸಬೇಕು. ಪ್ರಕೃತಿಯಲ್ಲಿ ಇಂಥ ಲಭ್ಯವಾಗುವಂತಹ ಇಂತಹ ಸಾಕಷ್ಟು ರುಚಿಗಳು, ಷಡ್ರಸಗಳು ಇದೆಯಲ್ಲ, ಅವು ಹಸಿಯಾಗಿ ಬಳಸಿದಾಗ ಹಸಿ ರುಚಿಯನ್ನು ನಮ್ಮ ಬಾಯಿ ಒಪ್ಕೊಂಡ್ರೆ ಅದು ಬಹುತೇಕ ಸರಿ ಅಂತಲೇ ಅರ್ಥ.
ಓಕೆ.
ಅಡುಗೆ ಮಾಡಿದಾಗ ಸಿಕ್ಕುವಂಥದ್ದು ಸರಿ ಇಲ್ಲದೆಯೂ ಇರಬಹುದು.
ಹಾಂ ಹಾಂ.
ಅದು ನಮ್ಮ ವಿಚಾರ ವಿವೇಕದಿಂದ ನಾವು ನಿರ್ಧಾರ ಮಾಡಬೇಕಾಗತ್ತೆ.
ಓಕೆ.
ಇದು ನೋಡಿ, ದಾಳಿಂಬೆಯ ಸಿಪ್ಪೆಯ ಪುಡಿ ಇದು.
ಹಾಂ ಸರ್.
ಎಷ್ಟಾದರೂ ವರ್ಷ ಇಟ್ಕೊಳ್ಬೋದು.
ಹಾಂ ಹಾಂ.
ಬೇದಿಯ ಜೀರ್ಣ ರುಚಿ ಎಲ್ಲ ಆದಾಗ ಮಜ್ಜಿಗೆಗೆ ಒಂದು ಅರ್ಧ ಚಮಚ ಹಾಕಿ ಕರಡಿಸಿ ಕುಡಿಯೋದು. ಹಾಗೆ ಇದರಿಂದ ತೆಂಗಿನಕಾಯಿ ಜೊತೆ ರುಬ್ಬಿ ಮಜ್ಜಿಗೆ ಹಾಕಿ ತಂಬಳಿ ಮಾಡ್ಬೋದು, ತಿಳಿ ಸಾರಾದರೂ ಮಾಡ್ಬೋದು.
ಹಾಂ ಹಾಂ.
ಕಷಾಯ ಮಾಡಿದರೆ ಈಗ ಕಣ್ಣು ನೋವೆಲ್ಲ ಇದ್ದರೆ ಕಣ್ಣನ್ನು ತೊಳ್ಕೊಳ್ಬೋದು, ಬಾಯಿ ನೋವಿದ್ದರೆ ಬಾಯಿ ಮುಕ್ಕಳಿಸ್ಬೋದು. ಹೀಗೆ ಎಸೆಯುವಂತಹ ಒಂದೊಂದು ವಸ್ತುಗಳಲ್ಲಿಯೂ ಸಹ ನಮ್ಮ ಆರೋಗ್ಯ ಮತ್ತು ಆರ್ಥಿಕತೆಯನ್ನು ವೃದ್ಧಿ ಮಾಡುವ ಅಂಶಗಳಿದೆ, ಅದನ್ನು ನಾವು ಗುರುತಿಸ್ಕೊಳ್ಬೇಕಷ್ಟೆ.
ಹ್ಞೂ ಹ್ಞೂ ದಾಳಿಂಬೆ ತಿಂದು ಸಿಪ್ಪೆ ಏನೋ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳೋದು.
ಸಿಪ್ಪೆ ಪುಡಿ ಮಾಡಿ ಇಟ್ಕೊಳ್ಳೋದು.
ಓಕೆ
ಹೀಗೆ ಪುಡಿ ಮಾಡದೆ ಹೋದ್ರೂ ಸಹ ಸಿಪ್ಪೆನೇ ಸುಮಾರಾಗಿ ಜಜ್ಜಿ ಕಷಾಯ ಕುದಿಸಿನೂ ನಾವು ಬಳಕೆ ಮಾಡ್ಬೋದು.
ಸರ್, ಆದರೆ ಈಗ ಬರ್ತಾ ಇರೋದು ಎಲ್ಲ ಕೆಮಿಕಲ್ ಹೊಡೆದಿರೋವಂಥ ಹಣ್ಣುಗಳು ಜಾಸ್ತಿ.
ಹೌದು, ಇವತ್ತಿನ ದಾಳಿಂಬೆ ನೀವು ಮಾರುಕಟ್ಟೆಯಲ್ಲಿ ತಿನ್ನುವಂಥದ್ದು ಸಿಪ್ಪೆ ಬಿಡಿ, ಹಣ್ಣೇ ತಿನ್ನಲಿಕ್ಕೆ ಯೋಗ್ಯ ಅಲ್ಲ, ಅಷ್ಟು ವಿಷಯ ಅದರಲ್ಲಿರುತ್ತೆ.
ಹಾಂ, ಹೌದು ಹೌದು. ಅಂದರೆ ಏನೇ ತಿಂದ್ರೂ ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗಬೇಕು ಅಂದರೆ ಅದು ಆರ್ಗ್ಯಾನಿಕ್ಕಾಗಿ ಬೆಳೆದಿದ್ರೆ ಮಾತ್ರ.
ಆರ್ಗಾನಿಕ್, ನಿಜ ನಿಜ.
ಹೌದು ಸರ್, ಹಂಗಾಗಿ ಅದು ಆರ್ಗ್ಯಾನಿಕ್ಕಾಗಿ ಬೆಳೆದಿರುವಂಥದ್ದು.
ಹೌದು. ಚೂರ್ಣ ಅಂತೇಳಿ ಚ್ಯವನಪ್ರಾಶ ಮಾಡುವಾಗ ಉಳಿಯುವಂಥ ಪುಡಿ ಇದು.
ಹಾಂ ಸರ್.
ಇದು ಸಹ ಹಸಿವು ಕಮ್ಮಿ ಆದಾಗ ಬೇದಿಯ ಜೀರ್ಣಗಳಲ್ಲಿ ನಮಗೂ ಹಸುಗಳಿಗೂ ಎಲ್ಲದಕ್ಕೂ ಸಹ ಔಷಧಿಯಾಗಿ ಬಳಕೆ ಮಾಡ್ಬೋದು.
ಓಕೆ,
ಕಾಫಿ ಪುಡಿ ಇದೆ,
ಇಲ್ಲೇ ಬೆಳೆದಿರುವಂಥದ್ದು ನಿಮ್ಮ ತೋಟದಲ್ಲೇ.
ಇಲ್ಲೇ ಬೆಳೆದಿರುವಂಥದ್ದು.
ಓಕೆ.
ಜಾಯಿಕಾಯಿ,
ಹಾಂ ಸರ್.
ಜಾಯಿಪತ್ರೆ,
ಹಾಂ ಸರ್.
ಇದು ಅಡಿಕೆಯಿಂದ ಮಾಡಿದಂಥ ಕಾಫಿ ಇದು.
ಸರ್, ಅಡಿಕೆಯಿಂದ ಕಾಫಿ ಮಾಡ್ಬೋದಾ?
ಹೌದು
ಅಂದರೆ ಟೀ, ಅರೇಕಾ ಟೀ ಮಾಡ್ತಿದ್ರು.
ಹೌದು, ಅದೇ ರೀತಿ. ಅದು ನೀವು ಹೆಸರು ಅದಕ್ಕೆ ಟೀ ಅಂತಾದರೂ ಕೊಡ್ಬೋದು, ಕಾಫಿ ಅಂತಾದರೂ ಕೊಡ್ಬೋದು.
ಹಾಂ ಹಾಂ.
ಮೂಲ ಶಬ್ದ ಇದು ಪೇಯ ಅಥವಾ ಕಷಾಯ ಅನ್ನೋದೇ.
ಓಕೆ, ಪೇಯ.
ಕಾಫಿಯ ಕಷಾಯ, ಚಹದ ಕಷಾಯ, ಕೊನಾರಿಯ ಕಷಾಯ,
ಹಾಂ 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 ಹಾಂ. ಓಕೆ.
ಅಥವಾ ಯಾವುದೇ ಸೊಪ್ಪನ್ನು ನಾವು ಕಷಾಯ ಮಾಡಿ ಕುಡಿಬೋದು. ಕಷಾಯ ಅನ್ನುವಂಥದ್ದು ಚೊಗರು ರುಚಿಗೆ ಸಂಬಂಧಿಸಿದ್ದು, ಷಡ್ರಸಗಳಲ್ಲಿ ಒಂದು.
ಹ್ಞೂ ಹ್ಞೂ ಹ್ಞೂ.
ಕಾಫಿಯಿಂದ ಮಾಡುವ ಕಷಾಯ ಬಹಳ ಪ್ರಖ್ಯಾತವಾದದ್ರಿಂದ ಅದು ಕಾಫಿ ಅಂತನೂ ಸಹ, ಚಹಾದಿಂದ ಮಾಡೋದು ಟೀ ಅಂತನೂ ಆಯಿತು. ನಾವು ಎಲ್ಲದಕ್ಕೂ ಸಹ ಪರ್ಯಾಯವಾಗಿ ಕಷಾಯಕ್ಕೆ ಟೀ ಅಥವಾ ಕಾಫಿಯನ್ನು ಜೋಡಿಸುವಂತಹ ಒಂದು ಪದ್ಧತಿ ಬಂದೋಯ್ತು ಅಷ್ಟೆ.
ಓಕೆ.
ಆದ್ದರಿಂದ ಇದನ್ನು ಪೂಗ ಪೇಯ ಅಂತಲೇ ನಾವು ಹೆಸರಿಟ್ಟಿದ್ದೇವೆ.
ಹಾಂ ಹಾಂ.
ತಕ್ಷಣ ಹೇಳುವಾಗ ಎಲ್ರಿಗೂ ಅರ್ಥ ಆಗೋದಕ್ಕೆ ಸುಲಭ ಆಗೋದಕ್ಕಾಗಿ ಅಡಿಕೆ ಕಾಫಿ ಅಂತ ಅಂದ್ಕೊಳ್ತೀವಿ ಅಷ್ಟೇ.
ಕಾಫಿ. ಹಾಂ, ಓಕೆ ಸರ್. ಇನ್ನು ಅದು ಬಿಟ್ಟರೆ ತುಂಬ ಬಾಟಲ್ಗಳಿದ್ದಾವೆ.
ಹೌದು, ಬನ್ನಿ.
ಏನೇನಿದೆ ಸರ್ ಆ ಬಾಟಲ್ಗಳಲ್ಲಿ?
ಮಜ್ಜಿಗೆ ಮಸಾಲೆ ಅಂತೇಳಿ ಲಿಂಬೆ ರಸಕ್ಕೆ ಮಸಾಲೆಗಳನ್ನು ಹಾಕಿ ಉಪ್ಪು ಹಾಕಿ ಇಡ್ತೀವಿ.
ಹಾಂ ಹಾಂ. ಓಕೆ.
ಒಂದು ಲೋಟ ಮಜ್ಜಿಗೆ ನೀರಿಗೆ 1ರಿಂದ 2 ಚಮಚ ಹಾಕಿದರೆ ಸಾಕು.
ಹಾಂ ಸರ್. ಹಾಂ ಸರ್.
ತುಂಬ ಒಂದು ಲೋಟಕ್ಕಲ್ಲ, 1 ಲೀಟರಿಗೆ 1-2 ಚಮಚ ಸಾಕು, ಅಷ್ಟು ಸಾಂದ್ರವಾಗಿರ್ತದೆ ಅದು.
ಹಾಂ ಹಾಂ. ಓಕೆ.
ಇದು ನೋನಿದ್ದು ಉಪ್ಪು ಜ್ಯೂಸು, ಕಿತ್ತಲೆ ಹಣ್ಣಿದ್ದು ಉಪ್ಪು ಜ್ಯೂಸು,
ಹ್ಞೂ ಹ್ಞೂ.
ಇದು ಕೆನ್ನೇರಳೆ ಅಂತ ಅಥವಾ ರೋಸ್ ಆ್ಯಪಲ್ ಅಂತ ಅದರ ಜ್ಯೂಸು.
ಅಂದರೆ ಸ್ಕ್ವಾಶ್ ಥರನೇ ಇದು, ಸ್ವಲ್ಪ ಹಾಕಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು.
ಸ್ಕ್ವ್ಯಾಶ್ ಥರ, ಹೌದು, ಬೆಟ್ಟದ ನೆಲ್ಲಿದು, ಹೌದು. ಒಂದು ಲೋಟ ನೀರಿಗೆ 2 ಚಮಚ ಜ್ಯೂಸ್ ಹಾಕಿ ಕರಡಿಸ್ಕೊಳ್ಳೋದು, ತಂಪಾಗುತ್ತೆ.
ಹಾಂ, ಜ್ಯೂಸ್ ಅಂದರೆ ಬಾಡಿಗೆ ತಂಪಾಗುತ್ತಾ? ಓಕೆ.
ಹೆರಳೆಕಾಯಿದ್ದಿದೆ, ಕಿತ್ತಲೆ ಹಣ್ಣಿದೆ.
ಹಾಂ ಹಾಂ. ಶರ್ಬತ್ತು ಸೇಮ್ ಇದೇನು ಸರ್, ಇರಳೆಕಾಯ್ದು ಅದೇ ಥರನ?
ಹೌದು ಹೌದು ಹೌದು,
ಓಹೋ, ಇದೆಲ್ಲ ನಿಮ್ಮ ತೋಟದಲ್ಲಿ ಬೆಳೆಯುವಂಥದ್ದನ್ನು ಬೈ ಪ್ರಾಡಕ್ಟ್ ಹೆಂಗೆ ಮಾಡಿ ಅಧಿಕ ಲಾಭ ನೋಡ್ಬೋದು ಪ್ರತಿಯೊಬ್ಬ ರೈತನು.
ಎಲ್ಲ ನಮ್ಮ ತೋಟದಲ್ಲೇ ಬೆಳೆಯುವಂಥದ್ದು. ಹೌದು ಹೌದು ಹೌದು. ಉಪ್ಪಿನಕಾಯಿಗಳು, ಜೇನುತುಪ್ಪ, ಇದು ಚ್ಯವನಪ್ರಾಶ.
ಹಾಂ ಹಾಂ. ಓಕೆ. ಹಾಂ ಸರ್.
ಇದರಲ್ಲಿ ಒಂದು ಸುಮಾರು ಕಳೆಗಳು ಅಂತ ಪರಿಗಣಿಸುವಂತಹ ಗಿಡಗಳಲ್ಲಿ ಇರುವಂತಹ ಔಷಧೀಯತೆಯನ್ನು ನಮ್ಮ ಹಿಂದಿನವರು ಭಾಳ ಹಿಂದೆ ಎಂದೋ ಕಂಡುಕೊಂಡಿದ್ದಾರೆ.
ಹಾಂ ಸರ್.
ಆಯುರ್ವೇದದಲ್ಲಿ ಉಲ್ಲೇಖ ಇರುವಂತಹ ಪಾಕದ ಪ್ರಕಾರ ಮಾಡಿದ್ದು. ಇದರಲ್ಲಿ 70 ಐಟಮ್ಗಳು ಇರುತ್ತೆ ಚ್ಯವನಪ್ರಾಶದಲ್ಲಿ,
ಚ್ಯವನ್ಪ್ರಾಶ. ಓಕೆ. ಬೆಟ್ಟದ ನೆಲ್ಲಿಕಾಯಿ ಪ್ರಮುಖವಾಗಿರುತ್ತೆ, ಅದು ಬಿಟ್ಟು 70 ಐಟಮ್ಗಳು.
ಪ್ರಮುಖವಾಗಿರುತ್ತೆ ಐಟಮ್ ಇರುತ್ತೆ.
ಓಕೆ. ಏನಕ್ಕೆ ಒಳ್ಳೇದು ಸರ್ ಇದು ಚ್ಯವನ್ಪ್ರಾಶ?
ಇದು ಜನರಲ್ ಹೆಲ್ತ್ಗೆ, ಬಸರಿ ಬಾಣಂತಿಯರಿಗೆ, ಓದುವ ಮಕ್ಕಳಿಗೆ, ವೃದ್ಧರಿಗೆ, ಅಶಕ್ತರಿಗೆ ಎಲ್ಲರಿಗೂ ಸಹ ಜನರಲ್ ಟಾನಿಕ್ ಥರ ಕೆಲಸ ಮಾಡುತ್ತೆ, ಶಕ್ತಿಯನ್ನು ಹೆಚ್ಚಿಸುತ್ತೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. Okay sir.
ಇದು ಬೇರೆ ಬೇರೆ ರೀತಿಯ ಬೀಜಗಳು, ತರಕಾರಿದ್ದಾಗಲಿ ಸೊಪ್ಪಿದ್ದಾಗಲಿ ಔಷಧೀಯ ಸಸ್ಯಗಳದ್ದು.
ಹಾಂ ಹಾಂ. ಓಕೆ. ಗಾಂಧಾರಿ ಮೆಣಸು.
ಹೌದು,
ಓಕೆ ಸರ್. ಓಕೆ.
ಬಿಳಿ ಗಾಂಧಾರಿ, ಇದು ಹಸಿರು ಗಾಂಧಾರಿ, ಬಿಳಿ ಗಾಂಧಾರಿ ಎರಡು ಥರ.
ಹಾಂ ಹಾಂ.
ಇದು ಕಪ್ಪು ಮೆಣಸು.
ಓಕೆ.
ಇವೆಲ್ಲ 4-5 ವರ್ಷ ಬಾಳುತ್ತೆ ಮೆಣಸಿನ ಗಿಡಗಳು.
ಇದೆಲ್ಲ ಅಂದರೆ ಬೀಜಕ್ಕೆ ಇಟ್ಟಿರೋದಾ?
ಅಲ್ಲ, ಬೀಜಕ್ಕಿಟ್ಟಿರೋದು ಇದು.
ಓಕೆ. 4-5 ವರ್ಷ ಇಡ್ಬೋದು ಹಿಂಗೆ.
ಇದು ಅಲ್ಲ, ಬೀಜಕ್ಕೆ 1 ರಿಂದ 2 ವರ್ಷ. ಗಿಡಗಳಿಗೆ ಸಾಮಾನ್ಯವಾಗಿ ನಾವು ಮೆಣಸನ್ನು ಇವತ್ತು ಕೃಷಿ ಮಾಡೋದು 6 ತಿಂಗಳಿಗೆ ಮುಗಿದು ಹೋಗುತ್ತೆ.
ಹ್ಞೂ ಹ್ಞೂ.
ಇದು 4-5 ವರ್ಷ ಗಿಡ ಉಳಿಯುತ್ತೆ ಇವೆಲ್ಲ.
Okay okay. ಪುನರ್ಪುಳಿ ಶರಬತ್ತು,
ಹೌದು. ನೋನಿ ಶರ್ಬತ್ತು, ಎಲೋವಿರಾ ಲೋಳೆಸರ ಶರ್ಬತ್ತು.
ಪದ್ಮುಖ ಶರಬತ್ತು, ಲೋಳೆ ಸರ ಶರಬತ್ತು ಅಂದರೆ ಸೇವಿಸ್ಬೋದಾ ಇದನ್ನ?
ಹೌದು.
ಹಾಂ ಹಾಂ. ಓಕೆ.
ಅದನ್ನು ಕಡಿದು ರಸ ತಗೊಂಡು ಅದಕ್ಕೆ ಲಿಂಬೆ ರಸ ಅಥವಾ ಕಿತ್ತಳೆ ರಸ ಯಾವುದಿರುತ್ತೋ ಅದನ್ನು ಸೇರಿಸಿ ನಾವು ಇದನ್ನು ರುಚಿ ಮತ್ತು ಆರೋಗ್ಯ ಎರಡನ್ನು ಸಹ ಮಿಶ್ರ ಮಾಡಿ ಮಾಡ್ತೇವೆ.
ಮಾಡಿರೋದು. Okay sir. Okay.
ಇದು ಕಾಡು ಮಾವಿನ ಹಣ್ಣಿಂದು ಶರ್ಬತ್ತು,
ಕಾಡು ಮಾವಿನ ಶರಬತ್ತು.
ಅದು ತೋತಾಪುರಿ ಮಾವಿನಕಾಯಿದು.
ಹಾಂ ಸರ್. ಓಹೋ, ಮಾವಿನಕಾಯಿಲಿ ನೀವು ತುಂಬ ಬಗೆ ಬಗೆಯ ಜ್ಯೂಸ್ ಇದೆ, ಸ್ಕ್ವಾಶ್ಗಳು.
ಹೌದು.
ಎಷ್ಟು ದಿನ ಇಟ್ಟಿರ್ಬೋದು ಸರ್ ಇದನ್ನ ತಗೋಗಿ ಮನೇಲಿ?
ಇದು 2-4 ವರ್ಷ ಇಡ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ. ಓಕೆ. ಹಾಂ ಸರ್. ಏನ ಇದೆಲ್ಲ ತುಪ್ಪದ?
ಇದು ತುಪ್ಪಿರೆ, ಇದು ಜುಂಗು ಪೂರ್ತಿ ಬೆಳೆದಿರೋದು, ಮೈ ಉಜ್ಜೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಸ್ಕ್ರಬ್ಬರಾಗಿ
ಹಾಂ ಸರ್. ಓಕೆ. ತುಪ್ಪತಿರ ಬೆಳೆದ್ರೆ ಅಡುಗೆನೂ ಮಾಡ್ಕೋಬೋದು, ಅದು ಒಣಗಿಸಿದ್ರೆ.
ಮಾಡ್ಬೋದು. ಎಳಸಾಗಿರುವಾಗ ಅಡುಗೆ, ಒಣಗಿಸಿದಾಗ ಪ್ಲಾಸ್ಟಿಕ್ಕಿಗೆ ಬದಲಿ.
ಹೌದು ಸರ್, ಹೌದು.
ಜಾಮುಗಳಿದೆ
ಹಾಂ ಹಾಂ. ಓಕೆ.
ಇಲ್ಲಿ ನೋಡಿ. ಇವೆಲ್ಲ ಚಾಕ್ಲೇಟಿಗೆ ಬದಲಿ. ಕಮ್ರಾಕ್ಷಿದ್ದು ದ್ರಾಕ್ಷಿ, ದ್ರಾಕ್ಷಿದೇ ರುಚಿ ಕೊಡುತ್ತೆ, ಸ್ಟಾರ್ ಫ್ರೂಟಿಂದ ಮಾಡಿರೋದು.
Star fruit. Okay.
ಹೌದು. ಚಳ್ಳೆ ಹಣ್ಣನ್ನು ಉಪ್ಪು ಮತ್ತು ಲಿಂಬೆ ರಸದಲ್ಲಿ ಒಣಗಿಸಿಟ್ಟಿರೋದು.
ಹಾಂ ಹಾಂ.
ಇದನ್ನು ಚಳ್ಳೆ ಹಣ್ಣು ಚಪ್ಪರ್ಮೆಂಟು ಅಥವಾ ಭಾವನಾ ಚಳ್ಳೆ ಅಂತ ಹೇಳ್ತೀವಿ.
ಚಳ್ಳೆ ಹಣ್ಣು ಅಂದರೆ ಸರ್?
ಚಳ್ಳೆ ಹಣ್ಣು ಅಂದರೆ ಸಿಂಬಳದ ಹಣ್ಣು, ಅಂಟು ಹಣ್ಣು ಹೀಗೆ ಹೇಳ್ತಾರೆ.
ಹಾಂ ಹಾಂ. Okay okay.
ಸೆಬಾಸ್ಟಿನ್ ಪ್ಲಮ್ ಅಂತ.
ಹಾಂ ಹಾಂ.
ಚಪ್ಪರಿಸಿ ತಿನ್ನೋದಕ್ಕೆ ಇದರ ಔಷಧಿ ಗುಣ ತುಂಬ ಇದೆ.
ಓಕೆ.
ಆ್ಯಸಿಡಿಟಿನ ಕಮ್ಮಿ ಮಾಡುತ್ತೆ, ಆಮೇಲೆ ಎಲರ್ಜಿ ತೆಗೆದುಹಾಕುತ್ತೆ, ಎಡಿಕ್ಷನನ್ನು ನಿವಾರಿಸಿಕೊಡುತ್ತೆ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಈಗ ಚಟ ಇದ್ದಾಗ ಚಟ ನಿವಾರಣೆಗೆ, ಬಿಡುಗಡೆಗೆ ಇದು ಅನುಕೂಲ ಮಾಡಿಕೊಡುತ್ತೆ.
ಭಾವನಾ ಶುಂಠಿ ಇದು ಭಾವನಾ ಹಿಪ್ಪಲಿ ಅಂತ.
ಹ್ಞೂ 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 ಓಕೆ.
ಇದು ಮೆಣಸಿನಲ್ಲೂ ಭಾವನೆ ಮಾಡ್ತೇವೆ. ಭಾವನಾ ಅಂದರೆ ಉಪ್ಪು ಮತ್ತು ಲಿಂಬೆ ರಸ ಹಾಕಿ ಒಣಗಿಸೋದು, ಆ ಪ್ರೋಸೆಸ್ಗೆ ಭಾವನೆ ಕೊಡೋದು ಅಂತ ಹೆಸರು.
ಓ, ಭಾವನೆ ಕೊಡುವಂಥದ್ದು. ಯಾವುದೇ ಹೆಸರು, ಯಾರದೇ ಹೆಸರು ಅಲ್ಲ ಅದು.
ಅಲ್ಲ ಅಲ್ಲ, ಭಾವನಾ ಅಂದರೆ ಒಂದು ಗುಣಕ್ಕೆ ಇನ್ನೊಂದು ಗುಣವನ್ನು ಒಟ್ಟಿಗೆ ಸೇರಿಸಿ ಅದನ್ನು ವಿಶೇಷಗೊಳಿಸೋದು ಅಂತ.
ಭಾವನಾ ಅಂದರೆ ಭಾವನೆ. ಹಾಂ ಹಾಂ ಓಕೆ. ಭಾವನಾ ಇಪ್ಲಿ. Okay sir, okay.
ಇದು ಮಾವಿನ ಹಣ್ಣನ್ನು ಒಣಗಿಸಿರೋದು.
ಹಾಂ ಹಾಂ ಓಕೆ.
ಇದನ್ನು ಮಾವಿನ ಕಾಯಿನ ಸಕ್ಕರೆ ಹಾಕಿ ಒಣಗಿಸಿರೋದು.
ಹಾಂ ಹಾಂ
ಎರಡೂ ಸಹ ಚಾಕ್ಲೇಟಿಗೆ ಬದಲಿಯಾಗಿ ಚೆನ್ನಾಗಿರ್ತದೆ.
ಓಕೆ.
ಇದು ಬೆಲ್ಲದ ಜೊತೆ ನೆಲ್ಲಿಕಾಯಿನ ರುಬ್ಬಿ ಮಾಡೋದು, ಬೆಲ್ಲದ ಜೊತೆ ಬೇಲದ ಹಣ್ಣನ್ನು ರುಬ್ಬೋದು.
ಹಾಂ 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 ಇವೆಲ್ಲ ಚಾಕ್ಲೇಟ್ ಬದಲಿ ಮಕ್ಳು ಕೊಡ್ಬೋದು.
ಎಲ್ಲ ಚಾಕ್ಲೇಟಿಗೆ ಬದಲು ಮಕ್ಕಳಿಗೆ ಕೊಡ್ಬೋದು.
ಓಕೆ. ಎಷ್ಟು ದಿನ ಇಡ್ಬೋದು ಸರ್ ಇವೆಲ್ಲ?
ಎಲ್ಲ 1.5ರಿಂದ 2 ವರ್ಷ ಇಡ್ಬೋದು.
ಹಾಂ ಹಾಂ
ನೋಡಿ, ಇದು ಬಾಳೆಹಣ್ಣು. ಇದಕ್ಕೆ ಏನೂ ಎಡಿಷನ್ ಬೇಡ, ಬರೀ ಬಿಸಿಲಲ್ಲಿ ಒಣಗಿಸೋದು ಮಾತ್ರ.
ಹ್ಞೂ ಓಕೆ. ಪಚ್ಚಬಾಳೆಹಣ್ಣು ತಪ್ಪಿದ್ರೆ ಏಲಕ್ಕಿ.
ಇಲ್ಲ, ಪಚ್ಚ ಬಾಳೆಯಲ್ಲಿ ಆಗೋದಿಲ್ಲ, ಏಲಕ್ಕಿನೇ ಆಗಬೇಕು
ಏಲಕ್ಕಿನೇ ಆಗಬೇಕು. ಬಿಸಿಲಲ್ಲಿ ಒಣಗಿಸಿರೋದಾ ಇದು?
ಅಷ್ಟೇ.
ಓಕೆ. ಅದು ಕೂಡ ದೊಡ್ಡವರು ಸವಿಬೋದು, ಚಿಕ್ಕ ಮಕ್ಳಿಗೂ ಇಷ್ಟ ಆಗುತ್ತೆ.
ಹಾಂ ಹೌದು, ಅದು ಕೊಡ್ಬೋದು, ಎಷ್ಟಾಗುತ್ತೆ
ಓಕೆ ಸರ್. ಇಂಥದ್ದನ್ನೆಲ್ಲ ಪರಿಚಯ ಮಾಡಿದ್ರೆ ಈ ಆಚೆಗಡೆ ಫುಡ್ನ ತಗೊಳ್ಳೋದು ಕಮ್ಮಿ ಮಾಡ್ತಾರೆ ಮಕ್ಕಳುಗಳು.
ಅದನ್ನು ಕಮ್ಮಿ ಮಾಡುತ್ತೆ. ಹೌದು
ಓಕೆ, ಪರಿಚಯಿಸ್ಬೇಕು ನಾವು.
ಹೌದು
ಹಾಂ ಸರ್, ಇಷ್ಟೊಂದು ಪುಸ್ತಕ ಇದೆ, 40 ವರ್ಷದ ನಿಮ್ಮ ಅನುಭವದ ಒತ್ತಿಗೆಗಳು.
ಹೌದು ಹೌದು ಹೌದು.
ಹಾಂ ಸರ್.
ಇದು ದನಗಳನ್ನು, ಜಾನುವಾರು ಸಾಕಣೆ ಬಗ್ಗೆ ನನ್ನ ಇದು ಅನುಭವಗಳನ್ನು.
ಹಾಂ ಹಾಂ
ಇದರಲ್ಲಿ ಹಸು ಸಾಕಣೆಯ ಕಷ್ಟ, ಸುಖ, ಅಗತ್ಯ, ಅನಿವಾರ್ಯತೆಗಳು ಇದೆ.
ಹ್ಞೂ ಹ್ಞೂ
ಹಸುವಿನ ಮೇವಾಗಿ ಬಗೆ ಬಗೆಯಾಗಿ ನಾವಿಲ್ಲಿ ಸಾವಿರಾರು ರೀತಿಯ ಸಸ್ಯಗಳನ್ನು ಬಳಸ್ತೇವೆ, ಆ ವಿವರಗಳಿದೆ. ಆ ಮೂಲಕ ಮೇವಿನ ನಿರ್ವಹಣೆಯನ್ನು ನಾವು ಹೇಗೆ ಮಾಡ್ಬೋದು ಅಂತ.
ಓಕೆ.
ಆಮೇಲೆ ಔಷಧೀಯ ನಿರ್ವಹಣೆ, ಆಯುರ್ವೇದ ಇರ್ಬೋದು, ಮನೆಮದ್ದಿರ್ಬೋದು, ಹೋಮಿಯೋಪತಿ, ಅಲೋಪತಿ ಎಲ್ಲ ಇಂಜೆಕ್ಷನ್ನಿಂದ ಹಿಡಿದು ಪ್ರತಿಯೊಂದು ಹಸುವಿನ ಶುಶ್ರೂಷೆಯ ಕೆಲಸಗಳು ಅಗತ್ಯವಾದರೆ ನಾವೇ ಮಾಡಿಕೊಳ್ಳೋದಕ್ಕೆ ಒಂದು ಗೈಡ್ಲೈನ್ಸ್ ಇದರಲ್ಲಿ ಸಿಗುತ್ತೆ.
ಹಾಂ ಸರ್. ಹ್ಞೂ ಹ್ಞೂ Okay sir.
ಆ ಥರದ ಪುಸ್ತಕ ಇದು.
ಮಲೆನಾಡು ಗಿಡ್ಡ. ಹಾಂ.
ಹಲಸು ಬಿಡಿಸಿದಾಗ ಹಲಸಿನ ಔಷಧಿಯ ಆಹಾರದ ಮಹತ್ವಗಳ ಕುರಿತು, ಅದರ ಕೃಷಿ ಅಥವಾ ಕೃಷಿ ಇಲ್ಲದೆ ಮಾಡಬಹುದಾದಂತಹ ಅಪರೂಪದ ಬೆಳೆಯಲ್ಲಿ ಹಲಸು ಒಂದು.
ಹ್ಞೂ ಹ್ಞೂ ಹ್ಞೂ
ಅದು ಬಹಳ ವಿಪುಲ ಸಾಮರ್ಥ್ಯ ಇದೆ ಮತ್ತು ಅದರಿಂದ ಒಂದು 500 ರೀತಿಯ ಅಡುಗೆಗಳನ್ನು ಮಾಡ್ಬೋದು. ಆ ವಿವರಗಳನ್ನು ದಾಖಲಿಸಿದ್ದೀನಿ ಇದರಲ್ಲಿ.
ಹಲಸು ಬಿಡಿಸಿದಾಗ.
ಹಲಸಿನಲ್ಲಿ ಹಲಸಿನ ಸಿಪ್ಪೆನಿಂದಲೂ ಸಹ ನಾವು ಜಾಮ್ ಮಾಡ್ಬೋದು, ಎಸೆಯುವ ಮುಳ್ಳು ಸಿಪ್ಪೆಯಿಂದ.
ಹಾಂ ಹಾಂ ಸಿಪ್ಪೆಯಿಂದ. ಓಹೋ, ಓಕೆ.
ಇದು ಹಸುರಿನ ಅವಸರದ ಅಂತ ಹೇಳಿದರೆ ಹಸುರಿನ ಸಂದರ್ಭ ಅಂತ, ಮತ್ತು ಹಸಿರಿನ ಅನಿವಾರ್ಯತೆ ನಮ್ಮ ಜೀವನದಲ್ಲಿ ಎಷ್ಟಿದೆ, ನಮ್ಮ ಬದುಕಿಗೆ ಎಷ್ಟಿದೆ ಅನ್ನುವ ಹಿನ್ನೆಲೆಯಲ್ಲಿ ಒಟ್ಟಾಗಿ ನಮ್ಮ ಬದುಕು ಹಸುರಿನ ಜೊತೆ ಸೇರಿ ಬರಬೇಕು ಅನ್ನುವ ಕಾನ್ಸೆಪ್ಟ್ ಮೇಲೆ ನಾ ಬರೆದಿರುವಂತಹ ಕವನಗಳ ಸಂಗ್ರಹ 963 ಕವನಗಳು ಇದೆ ಇದರಲ್ಲಿ.
ಹಾಂ ಹಾಂ ಓಕೆ. ಹ್ಞೂ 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 ಓಕೆ ಓಕೆ.
ಬೇರೆ ಬೇರೆ ಇದು ವಿಚಾರಗಳನ್ನು ಪ್ರತ್ಯೇಕ ಪ್ರತ್ಯೇಕ ಚಾಪ್ಟರ್ ಮಾಡಿ ಇದರಲ್ಲಿ ಕೊಡಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಶಾಲೆ, ಪಾಠ ಇವು ಹೇಗಿರ್ಬೋದು ಅಂತ.
Okay sir, okay.
ಇದು ಪ್ರೀತಿ, ನೀತಿ, ಕೃಷಿ, ಹೀಗೆ ಬೇರೆ ಬೇರೆ ರಾಜಕೀಯ ಎಲ್ಲ ವಿಷಯಗಳು ಸಹ ನನಗೆ ಬಂದ ಆಲೋಚನೆಗಳನ್ನು ಅಥವಾ ನಮ್ಮ ತೋಟ ನನಗೆ ಕೊಟ್ಟ ಆಲೋಚನೆಗಳನ್ನು ಇದರಲ್ಲಿ ಕವನ ರೂಪದಲ್ಲಿ ದಾಖಲಿಸಿದೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಸರ್. ಇನ್ನು ಇಂದ್ರಪ್ರಸ್ಥದೊಳಗೊಂದು ಸುತ್ತು.
ಇದು ಇಂದ್ರಪ್ರಸ್ಥದೊಳಗೊಂದು ಸುತ್ತು ಅನ್ನುವಂಥದ್ದು.
ಹ್ಞೂ ಹ್ಞೂ.
ಇಡೀ ತೋಟವನ್ನು ಸುತ್ತು ಹಾಕಿದಾಗ ಏನೇನು ಕಾಣುತ್ತೆ, ಯಾಕೆ ಹಾಗೆ ಮಾಡಿದೆ ಅನ್ನುವ ವಿಚಾರಗಳಿಂದ ಕೃಷಿಗೆ ಒಂದು ಡೈರೆಕ್ಷನ್ನು ಇದಾಗಬಹುದು.
ಹಾಂ ಹಾಂ. ಓಕೆ. ಹಾಂ ಹಾಂ. ಹಾಂ ಸರ್.
ಮತ್ತು ಕೃಷಿ ಅನ್ನೋದು ಸುಲಭದಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನಿಸ್ತಾ ಇದ್ದೀವಿ ಇವತ್ತು, ಬೇರೆ ಬೇರೆ ರೀತಿಯ ತಜ್ಞತೆಯ ಮೂಲಕ, ಯಾಂತ್ರೀಕರಣದ ಮೂಲಕ ಎಲ್ಲ.
ಹಾಂ. ಹೌದು.
ಕೃಷಿನ ಸುಲಭಗೊಳಿಸೋಕ್ಕಾಗಲ್ಲ.
ಹಾಂ.
ಕೃಷಿಯನ್ನು ಸುಲಭಗೊಳಿಸುವ ಒಂದೊಂದು ಪ್ರಯತ್ನವೂ ಸಹ ಕೃಷಿಯನ್ನು ಅತ್ಯಂತ ಕಷ್ಟಮಯಗೊಳಿಸಿದ್ದನ್ನು ನಾವಿವತ್ತು ಎಲ್ಲಿ ಬೇಕಾದರೂ ನೋಡ್ಬೋದು.
ಓಕೆ.
ಅಂತರ್ಜಲ ಕುಸಿತಾ ಇರ್ಬೋದು, ಏರ್ತಾ ಇರುವಂತಹ ಉಷ್ಣತೆ ಇರ್ಬೋದು, ವ್ಯಾಪಾರದ ಸಮಸ್ಯೆಗಳಿರ್ಬೋದು, ರೋಗದ ಸಮಸ್ಯೆಗಳಿರ್ಬೋದು. ಹಾಗಾದರೆ ಕೃಷಿ ಸುಲಭ ಎಲ್ಲ ಆಯ್ತು ಈಗ.
ಹ್ಞೂ ಹೌದು.
ಹಾಗಾದರೆ ನಾವು ಕೃಷಿಯನ್ನು ಬದಲಾಯಿಸುವ ಪ್ರಾರಂಭದಲ್ಲಿ ಹೇಗಿತ್ತು ಅನ್ನುವುದನ್ನು ಗಮನಿಸಿದರೆ, ಕೃಷಿ ನಾವು ಮಾಡಬೇಕಾದದ್ದಲ್ಲ, ಅದು ಆಗಬೇಕಾದದ್ದು.
ಹಾಂ ಹಾಂ. ಹ್ಞೂ ಹ್ಞೂ.
ಪ್ರಕೃತಿಯಲ್ಲಿ ತಾನಾಗುವ ಆಗಿ ಆಗುವ ಕೃಷಿಯನ್ನು ನಾವಿರುವ ಜಾಗದಲ್ಲಿ ನಮಗಾಗಿ ಆಗುವ ಹಾಗೆ ಮಾಡುವುದು ನಿಜವಾಗಿ ಕೃಷಿ ಬದುಕು.
ಹೌದು.
ಅದಕ್ಕೆ ಬೇರೆಯವರ ತಜ್ಞತೆಯ ಅವಶ್ಯಕತೆ ಇಲ್ಲ, ಅವಲಂಬನೆಯೂ ಇಲ್ಲ, ಹೊರಗಿನಿಂದ ಏನೂ ಬರಬೇಕಾಗಿಲ್ಲ. ಮತ್ತು ಕಷ್ಟದ ನಿವಾರಣೆಯ ಜೊತೆ ಕೃಷಿ ಇಲ್ಲ, ಕಷ್ಟದ ಜೊತೆಯೇ ಕೃಷಿ ಇದೆ.
ಹ್ಞೂ ಹ್ಞೂ.
ಕೃಷಿಯ ಕಷ್ಟವನ್ನು ಸುಖ, ಕಷ್ಟವನ್ನು ಪ್ರತ್ಯೇಕಿಸಿದ ಸುಖ ಎಂಬುದನ್ನು ನಾವಿವತ್ತು ಪ್ರತಿಯೊಬ್ಬರೂ ಸಹ ಬಯಸ್ತಾ ಇದ್ದೇವೆ. ಅದು ಎಂದಿಗೂ ಸಾಧ್ಯವಿಲ್ಲದ ವಿಷಯ ಅದು.
ಓಕೆ.
ಆ ಹಿನ್ನೆಲೆಯಲ್ಲಿ ನಮ್ಮ ಕೃಷಿ ನಮ್ಮ ತೋಟದಲ್ಲಿ ಹೇಗೆ ಸಂಯೋಜನೆ ಇದೆ ಅನ್ನುವ ವಿಚಾರಗಳನ್ನು ಇದರಲ್ಲಿ ಗುರುತಿಸ್ತೀನಿ.
ಹಾಂ ಹಾಂ. ಹಾಂ ಸರ್.
ಇದು ಬದುಕು ಮಣ್ಣಿನೊಂದಿಗೆ ಅನ್ನುವಂಥದ್ದು ಇನ್ನೊಂದು ರೀತಿಯಲ್ಲಿ ಮಣ್ಣಿನ ಹೊರತಾಗಿ ನಮ್ಮ ಅಸ್ತಿತ್ವವೇ ಇಲ್ಲ ಅನ್ನುವುದನ್ನು ಒಂದು 50 ಲೇಖನಗಳಿಂದ ದಾಖಲಿಸಿದ್ದೀನಿ. ಇದು ಆಕಾಶವಾಣಿಯಲ್ಲಿ ಧಾರಾವಾಹಿಯಾಗಿ ಒಂದು ವರ್ಷಗಳ ಕಾಲ ಬಂದ ಮಣ್ಣಿನ ಕಥೆಯ ಇದು ಮುದ್ರಣ ರೂಪ ಇದು.
ಹ್ಞೂ ಹ್ಞೂ.
ಫುಕುವೋಕ ಆಧುನಿಕ ಯಾಂತ್ರಿಕ ಜಗತ್ತಿನಲ್ಲಿ ಅಥವಾ ಯಾಂತ್ರೀಕರಣದಲ್ಲಿ ಅತ್ಯಂತ ಮುಂದುವರೆದ ಜಪಾನಿನಲ್ಲಿ ಹುಟ್ಟಿದಂತಹ ಒಬ್ಬ ಸಂತ.
ಹಾಂ ಸರ್. ಹಾಂ ಸರ್. ಹೌದು.
ಅವರು ಮಣ್ಣಿನ ಜೊತೆ ಬದುಕು, ಸಾವಯವ ಸಹಜ ಬದುಕು ಹೇಗಿರಬೇಕು ಅನ್ನುವುದನ್ನು ಅವರ ವಿಚಾರಧಾರೆಗಳಲ್ಲಿ ದಾಖಲಿಸಿದಂಥ ವಿಚಾರಗಳನ್ನು ನಮ್ಮ ಭಾರತೀಯ ಪರಂಪರೆಯ ಜೊತೆ, ನನ್ನ ಬದುಕಿನ ಅನುಭವದ ಜೊತೆ ಸಮೀಕರಿಸಿ, ಇದು ಜೊತೆಗೆ ಅದನ್ನು ಹೋಲಿಸಿ ನೋಡ್ತಾ ಇಲ್ಲಿಗೆ ಅವರ ಸಿದ್ಧಾಂತಗಳು, ವಿಚಾರಗಳು ಎಷ್ಟು ಸೂಕ್ತ ಅಥವಾ ಅದನ್ನು ಹೇಗೆ ಮಾರ್ಪಡಿಸಬಹುದು ಅನ್ನೋ ಹಿನ್ನೆಲೆಯಲ್ಲಿ ಈ ಪುಸ್ತಕ ಇದೆ.
ಹಾಂ ಸರ್.
ಒಟ್ಟಿನಲ್ಲಿ ಇದು ಅವರ ಬದುಕು ಮತ್ತು ಆಲೋಚನೆ ನಾವು ಸದಾ ಗಮನಿಸಬೇಕಾದದ್ದು ಇದೆ.
ಹಾಂ ಸರ್.
ಹೌದು.
ಓಕೆ.
ನಿತ್ಯ ಪೂಜೆ ಅನ್ನುವಂಥದ್ದು ಬದುಕು ಪ್ರತಿ ನಿಮಿಷವೂ ಸಹ ಪೂಜೆಯ ರೀತಿಯಲ್ಲಿ ಹೇಗೆ ಆಗಬೇಕು, ಆಗಬಹುದು ಅನ್ನುವುದನ್ನು ನಿಷ್ಕರ್ಷೆ ಮಾಡುವ ಪ್ರಯತ್ನದಲ್ಲಿ ಇದೆ ಇದು.
ಹಾಂ ಹಾಂ. Okay sir, okay. ಅಂದರೆ ಒಂದೊಂದು ಪುಸ್ತಕ ಓದಿದ್ರು ಒಂದೊಂದು ತಿಳ್ಕೊಬೋದು, ಯಾವ ರೀತಿ ಬದುಕಬೇಕು ಅನ್ನೋದು.
ಹೌದು ಹೌದು.
ಓಕೆ.
ನಿಂಬೆ ಕುರಿತಾಗಿಯೇ ಇದು ಪೂರ್ತಿ ಅದರ ಅಡುಗೆ, ಅದರ ವೈವಿಧ್ಯ ಎಲ್ಲ ಅದರಲ್ಲಿ ಸಿಗುತ್ತೆ.
ನಿಂಬೆ ಚುಕ್ಕಿದಾಗ. ಹಾಂ ಹಾಂ. Okay sir.
ನಾವು ಕೃಷಿ ಮಾಡ್ತೀವಿ ಯಾಕೆ ಅಂದರೆ ಬದುಕಲಿಕ್ಕೆ.
ಹ್ಞೂ.
ಬದುಕಲಿಕ್ಕೆ ಆಹಾರ ಬೇಕು.
ಹೌದು.
ಆಹಾರ ಉಳಿದೆಲ್ಲ ಪ್ರಾಣಿಗಳು ತಾನಾಗಿ ಬರೋದನ್ನು ಪಡಿತವೆ ಮತ್ತು ಅಡುಗೆ ಮಾಡದೆ ತಿಂತವೆ.
ಹ್ಞೂ.
ಆದರೆ ನಮಗೆ ಅಡುಗೆಯ ಒಂದು ಕಲೆ ರುಚಿ ಸಿದ್ಧಿಸಿದೆ, ಅದನ್ನು ಬಿಟ್ಟು ನಮಗೆ ಬದುಕಕ್ಕಾಗಲ್ಲ.
ಹೌದು ಹೌದು.
ಹಾಗಾದರೆ ಅಡುಗೆ ಹೇಗಿರಬೇಕು?
ಹ್ಞೂ.
ಅಡುಗೆ ನಮ್ಮ ಬದುಕಿನ ಬಹುಶಃ ಬಹಳಷ್ಟು ಸಮಸ್ಯೆಗಳಿಗೆ ಅಡುಗೆಯೂ ಕಾರಣವಿದೆ.
ಹೌದು ಹೌದು.
ಆ ಕಾರಣ ಹೀಗೆ ಸುಖಕ್ಕೂ ಅಡುಗೆ ಕಾರಣವಿದೆ.
ಹ್ಞೂ
ಅಡುಗೆ ಸದಾ ಸುಖಕರವಾಗಿ ಇರಬೇಕಾದ್ರೆ ಹೇಗಿರಬೇಕು ಅನ್ನುವಂಥ ವಿಚಾರದ ಹಿನ್ನೆಲೆಯಲ್ಲಿ ಇದು ಅಡುಗೆಯ ಮೂಲಭೂತ ಸಿದ್ಧಾಂತಗಳು ಅನ್ನುವ ಪುಸ್ತಕ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಈ ಮೂಲಕ ಪ್ರತಿಯೊಂದು ಕಳೆಗಳು ಸಹ ನಮ್ಮ ಅಡುಗೆಗೆ, ಬದುಕಿಗೆ, ನಮ್ಮ ಆಹಾರಕ್ಕೆ ಪೂರಕವಾಗುವ ರೀತಿಯಲ್ಲಿ ನಾವು ಬಳಸಿಕೊಳ್ಳುವ ಸಾಧ್ಯತೆಗಳ ನಿಷ್ಕರ್ಷೆಯನ್ನು ಇದರಲ್ಲಿ ಮಾಡಿದೆ.
ಹ್ಞೂ ಹ್ಞೂ. ಓಕೆ.
ಇದರಲ್ಲಿ 10 ಹಣ್ಣುಗಳು ವಾ ಬ್ರಕೆಟಲ್ಲಿದೆ.
ಹಾಂ.
10 ಹಣ್ಣುಗಳ ಕುರಿತಾದ ವಿವರ ಇದರಲ್ಲಿ.
ಹತ್ತುವ ಹಣ್ಣುಗಳು ಏನಕ್ಕೆ ಸರ್?
ಹೌದು, 10 ಹಣ್ಣುಗಳ ಕುರಿತು ವಿವರ ಇದೆ.
ಹಾಂ.
ಹತ್ತುವ ಹಣ್ಣು ಅಂದರೆ ವಿಚಾರ ತಲೆಗೆ ಹತ್ತಿತು ಅಂದರೆ ಏನರ್ಥ?
ಓ, ಹಾಂ, ವಿಚಾರ ತಲೆಗೆ ಹೋಯ್ತು ಅಂತ.
ಹೌದು, ತಿಂದದ್ದು ಮೈಗೆ ಹತ್ತಿತು ಅಂದರೆ ಅದು ನಮಗೆ ಅಸಿಮಿಲೇಟ್ ಆಯಿತು ಅಂಥೇಳಿ.
ಹಾಂ. ಓಕೆ.
ಹಾಗೆ ಹಣ್ಣಿನ ಕುರಿತಾದಂತಹ ಈ ವಿಚಾರಗಳು ನಮ್ಮ ತಲೆಗೆ ಎಸಿಮಿಲೇಟ್ ಆದರೆ ಆಗ ಪ್ರಕೃತಿ ಹೇಗಿದ್ದಿತ್ತು ಅನ್ನುವ ಹಿನ್ನೆಲೆಯಲ್ಲಿ ಆ ಪುಸ್ತಕಗಳಿದೆ.
ಹ್ಞೂ ಹ್ಞೂ ಹ್ಞೂ. Okay sir, okay.
ಕೃಷಿ ಎಂಬುದು ಒಂದು ಸಂಸ್ಕೃತಿ, ಅದನ್ನೇ ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಕಲ್ಚರು.
ಹ್ಞೂ ಹ್ಞೂ.
ಕಲ್ಚರ್ ಅಥವಾ ಸಂಸ್ಕೃತಿ ಹೇಗೆ ತಗೊಂಡ್ರೂ ಸಹ ಅದು ಕಲಿತು ಬರುವಂಥದ್ದಲ್ಲ. ಮಳೆ ನೀರು ಸೂರ್ಯನ ಬಿಸಿಲಿಗೆ ಕೆಳಗಿಂದ ಆವಿಯಾದದ್ದು ಮೇಲೆ ಹೋದದ್ದು ತನ್ನಗೆ ಅಷ್ಟಕ್ಕೆ ಸುರಿಯುವ ಹಾಗೆ, ಅಥವಾ ಸೂರ್ಯನ ಶಾಖಕ್ಕೆ ನೀರು ಮೇಲಕ್ಕೆ ಏರುವ ಹಾಗೆ, ಏರುವುದಿರಲಿ ಇಳಿಯುವುದಿರಲಿ ಎರಡೂ ಸಹ ಅಗತ್ಯ. ನಾವು ಮನೆಯಿಂದ ಹೊರಗೆ ಹೋಗಬೇಕು, ಸಂಪಾದನೆ ಮಾಡಬೇಕು, ಮತ್ತು ಮನೆಗೆ ಬರಬೇಕು, ಮತ್ತು ಮರುದಿನ ಪುನಃ ಹೋಗಬೇಕು.
ಹೌದು. ಹ್ಞೂ ಹ್ಞೂ
ಹಾಗೆ ಹೋಗುವುದು ಬರುವುದು, ಏರುವುದು ಇಳಿಯುವುದು ಎಲ್ಲ ಇದು ಪ್ರಕೃತಿಯಲ್ಲಿ ನಡೆಯುವಂಥ ಪ್ರಕೃತಿ. ಮತ್ತು ಅದಕ್ಕೆ ಎಕ್ಸ್ಟರ್ನಲ್ ಎನರ್ಜಿ ಬೇಡ, ಎಲ್ಲ ಸೂರ್ಯಶಕ್ತಿಯಿಂದಲೇ ನಡೆಯುವಂಥದ್ದು.
ಹ್ಞೂ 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 ಹ್ಞೂ. ಹೌದು.
ಹಾಗೆಯೇ ಜ್ಞಾನ ಕೂಡ ಹಿರಿಯರಿಂದ ಕಿರಿಯರಿಗೆ, ಎತ್ತರದಿಂದ ತಗ್ಗಿಗೆ ನೀರು ಹರಿಯುವ ಹಾಗೆ ಹರಿದು ಬರುವಂಥದ್ದು ಸಂಸ್ಕೃತಿ. ಹಾಗೆ ಹರಿದು ಬಂದರೆ ಅದು ಕಲ್ಚರ್.
ಪಠ್ಯಗಳ ಮೂಲಕ ಮಾಡಿದರೆ ಅದು ಇಂಡಕ್ಷನ್ ಆಗುತ್ತೆ, ಎಲ್ಲ ಆರ್ಟಿಫಿಷಿಯಲ್ ಆಗುತ್ತೆ.
ಹ್ಞೂ.
ಆದ್ದರಿಂದ ಪುಸ್ತಕ ಇಲ್ಲದೆ, ಓದು ಇಲ್ಲದೆ ಬದುಕು ಆಗುವುದು ನಿಜವಾದ ಕಲ್ಚರು. ಆ ಕಲ್ಚರು ಹೇಗಿದ್ದೀತು, ಹೇಗಿರಬೇಕು ಅನ್ನುವುದನ್ನು 23 ಲೇಖಕರು ಬಗೆ ಬಗೆಯಾಗಿ ಯೋಚನೆ ಮಾಡಿದ್ದನ್ನು ಸಂಗ್ರಹಿಸಿದ ಪುಸ್ತಕ ಇದು.
Okay sir, okay. ಕೃಷಿ ಸಂಸ್ಕೃತಿ ಮತ್ತು ನೀವು ಹೇಳಿದ್ದು ಬದುಕು ಆ ರೀತಿಯಾಗಿರುತ್ತೆ.
ಬದುಕು, ಹೌದು,
ಪುಸ್ತಕಗಳನ್ನ ಓದದೆ ದೊಡ್ಡವರಿಂದ ಹೇಗೆ ಕಲ್ತ್ಕೊಳ್ಳೋದು.
ಓದದೆ ಹೇಗೆ ಕಲ್ತ್ಕೊಳ್ಬೋದು ಅಂತ.
ಓಕೆ.
ಹಾಗೆ ಕೃಷಿಯಲ್ಲಿ ಒಂದಷ್ಟು ಯೋಚನೆ ಮಾಡಿದಂತಹ, ಸಾಧಿಸಿದಂತಹ ಇದು ಸಾಧಕರ ಅವರ ಅನುಭವಾತ್ಮಕ ಲೇಖನಗಳು ಇದರಲ್ಲಿದೆ.
ಹ್ಞೂ ಹ್ಞೂ. Okay sir,
ಒಟ್ಟಿನಲ್ಲಿ ಏನಂದರೆ, ನಮಗೆ ಪಂಚ ಜ್ಞಾನೇಂದ್ರಿಯಗಳಿದೆ: ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ. ಅದ್ಭುತವಾದ ಶಕ್ತಿ ಇದೆ ಅದಕ್ಕೆ ಒಂದೊಂದಕ್ಕೂ ಸಹ. ತನ್ನಷ್ಟಕ್ಕೆ ಮುಟ್ಟುವುದರಿಂದ ಅನುಭವ ಬರುತ್ತೆ, ಕೇಳುವುದರಿಂದ ಬರುತ್ತೆ, ನೋಡುವುದರಿಂದ ಬರುತ್ತೆ, ಮಾತನಾಡುವುದರಿಂದ ಬರುತ್ತೆ, ಮತ್ತು ಇದು ಪರಸ್ಪರ ವಿನಿಮಯ ಆಗುತ್ತೆ. ಹೀಗೆ ಆಗುತ್ತಾ ಇರುವ ಸಂದರ್ಭದಲ್ಲಿ ನಮಗೆ ಅಥವಾ ನಮ್ಮ ಇಂದ್ರಿಯಗಳು, ಪಂಚೇಂದ್ರಿಯಗಳು ಪ್ರತಿ ನಿಮಿಷವೂ ಸಹ ಪ್ರಕೃತಿಯಿಂದ ಬಗೆ ಬಗೆಯ ಜ್ಞಾನಗಳನ್ನು ಸಂಗ್ರಹಿಸಬಹುದು. ಅದಕ್ಕೆ ಬೇರೆಯವರ ಅಡ್ಡಿ ಎಂಬುದು ಎಂದೂ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮಗಾಗಿ ಜೀವನ ಮಾಡುವುದೇ ಪ್ರಕೃತಿ ಧರ್ಮವಾದದ್ರಿಂದ ಪ್ರಕೃತಿಯಿಂದ ಬರುವಂತಹ ಬಗೆ ಬಗೆಯ ಜ್ಞಾನಗಳನ್ನು, ವಸ್ತುಗಳನ್ನು, ವಿಚಾರಗಳನ್ನು, ಶ್ರೀಮಂತಿಕೆಯನ್ನು ನಾವು ಪ್ರತಿಯೊಬ್ಬರೂ ಸಹ ಅನುಭವಿಸಿದಾಗ ಪ್ರತಿಯೊಬ್ಬರ ಜೀವನವೂ ಜೊತೆಗೆ ಸಮಾಜ ಜೀವನ, ರಾಷ್ಟ್ರ ಜೀವನ ಉನ್ನತಗೊಳ್ಳುತ್ತೆ ಹೊರತು ಯಾರಿಂದಲೋ ಅದು ಆಗುವಂತಹ ಸಂಭವ ಎಂದೂ ಇಲ್ಲ ಅನ್ನುವುದನ್ನು ಮತ್ತೆ ಮತ್ತೆ ಎಲ್ಲರೂ ಮನಗಾಣುವಂತಹ ಅವಶ್ಯಕತೆ ಇದೆ. ಹಾಗಾಗಲಿ ಅಂತೇಳಿ ಆಶಿಸೋಣ.
thank you sir, thank you.